ಮಕ್ಕಳಿಲ್ಲದ ವೃದ್ಧೆಗೆ ಮಕ್ಕಳಿದ್ದಾರೆ ಎಂದು ಹಿಂಬರಹ ನೀಡಿ ವೃದ್ಧಾಪ್ಯ ವೇತನಕ್ಕಾಗಿ ಸಲ್ಲಿಸಿದ ಅರ್ಜಿಯನ್ನ ತಿರಸ್ಕರಿಸಿದ ಕುಮಟಾ ತಹಶೀಲ್ದಾರ್ ಕಚೇರಿಯ ಅಧಿಕಾರಿ ವಿರುದ್ಧ ಇದೀಗ ಆಕ್ಷೇಪ ವ್ಯಕ್ತವಾಗಿದ್ದು, ತಹಶೀಲ್ದಾರ್ ಕಚೇರಿಯಲ್ಲಿ ತಾಂಡವಾಡುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಸಾರ್ವಜನಿಕರ ಆಕ್ರೋಶ ಮಡುಗಟ್ಟಿದೆ.
ಹೌದು, ಕುಮಟಾ ತಹಶೀಲ್ದಾರ್ ಕಚೇರಿಗೆ ಹಲವು ಸರ್ಕಾರಿ ಸೌಲಭ್ಯಕ್ಕಾಗಿ ಆಗಮಿಸುವ ಅರ್ಹ ಫಲಾನುಭವಿಗಳಿಗೆ ವಿನಾಕಾರಣ ಸತಾಯಿಸುವ ಆರೋಪಗಳು ಕೇಳಿಬರುತ್ತಲಿದೆ. ಈ ರೀತಿ ಸತಾಯಿಸುವುದರ ಹಿಂದೆ ಭ್ರಷ್ಟಾಚಾರದ ಆಮಿಷಗಳೇನಿದೆಯಾ ಎಂಬ ಪ್ರಶ್ನೆ ಮೂಡುವಂತಾಗಿದೆ. ಇದಕ್ಕೆ ಇಂಬು ನೀಡುವಂತೆ ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸಿದ್ದ ಪಟ್ಟಣದ ವನ್ನಳ್ಳಿ ನಿವಾಸಿಯಾದ ಅರವತ್ತೊಂದು ವರ್ಷದ ಮರ್ಷಲಿನ್ ರೋಯ್ ಫರ್ನಾಂಡಿಸ್ ಅವರ ಅರ್ಜಿಯನ್ನೇ ತಿರಸ್ಕರಿಸಲಾಗಿದೆ. ಈ ಬಗ್ಗೆ ವೃದ್ಧೆ ವಿಚಾರಿಸಿದ್ದಕ್ಕೆ ಈ ವೃದ್ಧೆಯು ಗಂಡು ಮಕ್ಕಳ ಪೋಷಣೆಯಲ್ಲಿದ್ದಾರೆ ಎಂದು ತಹಶೀಲ್ದಾರ್ ಕಚೇರಿಯ ಅಧಿಕಾರಿಯೊಬ್ಬರು ಹಿಂಬರಹ ನೀಡಿದ್ದಾರೆ. ವಾಸ್ತವವಾಗಿ ಈ ವೃದ್ಧೆಗೆ ಮಕ್ಕಳೇ ಇಲ್ಲ. ಇಲ್ಲದ ಗಂಡು ಮಗನನ್ನು ಈ ಅಧಿಕಾರಿಯು ಎಲ್ಲಿಂದ ಸೃಷ್ಟಿ ಮಾಡಿದರು ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಈ ವೃದ್ಧೆಯ ಗಂಡ ಸೈಕಲ್ ತುಳಿದು ಸಹಕಾರಿ ಬ್ಯಾಂಕ್ ಒಂದರ ಪಿಗ್ಮಿ ಕಲೆಕ್ಷನ್ ಮಾಡುತ್ತಿದ್ರು. ಅದರಿಂದ ಬರುವ ಕಮಿಷನ್ನಿಂದಲೇ ಅವರ ಜೀವನ ಸಾಗಬೇಕು. ಈಗ ಅವರಿಗೂ ವಯಸ್ಸಾಗಿದ್ದು ಆರೋಗ್ಯ ಸ್ಥಿತಿ ಕೂಡ ಚೆನ್ನಾಗಿಲ್ಲ. ಇತ್ತೀಚೆಗೆ ಅವರಿಗೆ ಹುಬ್ಬಳ್ಳಿಯ ಆಸ್ಪತ್ರೆಯಲ್ಲಿ ಹೊಟ್ಟೆಯಲ್ಲಿದ್ದ ಗಡ್ಡೆಯನ್ನ ತೆಗೆಯುವ ಶಸ್ತ್ರಚಿಕಿತ್ಸೆಗಾಗಿ ಲಕ್ಷ ರೂಪಾಯಿ ಸಾಲ ಮಾಡಿಕೊಂಡು ಆರ್ಥಿಕ ಸಂಕಷ್ಟ ಎದುರಿಸುತ್ತಿದ್ದಾರೆ. ಇಂಥ ಸಂಕಷ್ಟದಲ್ಲಿರುವ ವೃದ್ಧೆಗೆ ನ್ಯಾಯಯುತವಾಗಿ ದೊರೆಯಬೇಕಾದ ವೃದ್ಧಾಪ್ಯ ವೇತನಕ್ಕೂ ಕಲ್ಲು ಹಾಕಲು ಸುಳ್ಳು ಹಿಂಬರಹ ನೀಡಿದ ಅಧಿಕಾರಿಯ ಉದ್ದೇಶದ ಬಗ್ಗೆಯೂ ಈಗ ಪ್ರಶ್ನೆ ಉದ್ಭವಿಸಿದೆ. ಹಾಗಾಗಿ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ಅವರು ತಮ್ಮ ಕಚೇರಿಯ ಅಧೀನ ನೌಕರರು ಮಾಡುವ ಎಡವಟ್ಟುಗಳ ಬಗ್ಗೆ ಗಮನ ಹರಿಸಬೇಕು. ಬಡವರನ್ನು ಹೇಗೆಲ್ಲ ಸತಾಯಿಸುತ್ತಿರುವ ಉದ್ದೇಶವನ್ನ ಅರಿಯುವ ಕೆಲಸ ಮಾಡಬೇಕು. ಇಲ್ಲವಾದರೆ ತುಪ್ಪ ತಿಂದು ಮೇಕೆ ಬಾಯಿಗೆ ಬರೆಸಿದಂತಹ ಪರಿಸ್ಥಿತಿ ಎದುರಾಗುತ್ತದೆ. ತಹಶೀಲ್ದಾರ್ ಅವರು ಈ ಬಗ್ಗೆ ಎಚ್ಚೆತ್ತುಕೊಂಡು ವೃದ್ಧೆಗೆ ನ್ಯಾಯಯುತವಾಗಿ ದೊರೆಯಬೇಕಾದ ವೃದ್ಧಾಪ್ಯ ವೇತನವನ್ನ ಅವರಿಗೆ ಕೊಡಿಸುವ ಕಾರ್ಯ ಮಾಡಬೇಕು ಎಂಬುದು ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ತ್ಯಾಗರಾಜ ಮುಕ್ರಿ, ನಿವೃತ್ತ ನೌಕರ ನಾಗೇಶ್ ಹುಲಸ್ವಾರ್, ಇತರೆ ಪ್ರಜ್ಞಾವಂತ ನಾಗರಿಕರ ಆಗ್ರಹವಾಗಿದೆ. ಇನ್ನು ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಆಗ್ನೆಲ್ ರೋಡ್ರಿಗಸ್ ಅವರು, ಈ ವೃದ್ಧೆ ತನ್ನ ಸಮಸ್ಯೆಯನ್ನ ಹೇಳಿಕೊಂಡು ನಮ್ಮ ಕೇಂದ್ರಕ್ಕೆ ಬಂದಿದ್ರು. ಈ ಬಗ್ಗೆ ವಿಚಾರಿಸಿದಾಗ ಆಕೆಯ ಅರ್ಜಿಯನ್ನ ತಿರಸ್ಕರಿಸಲಾಗಿದೆ. ಕಾರಣ ಕೇಳಿ ನಾವೇ ಒಮ್ಮೆ ಅವಕ್ಕಾಗಿದ್ದೇವೆ. ಮಕ್ಕಳಿಲ್ಲದ ವೃದ್ಧೆಗೆ ಇವರೇ ಮಕ್ಕಳು ಸೃಷ್ಟಿಸಿ ಆಕೆಯ ಅರ್ಜಿಯನ್ನ ತಿರಸ್ಕರಿಸಿದ ಅಧಿಕಾರಿಯನ್ನು ವಜಾ ಮಾಡಬೇಕು. ಈ ಅಧಿಕಾರಿಯ ವಿರುದ್ಧ ಮಾನವ ಹಕ್ಕು ಆಯೋಗಕ್ಕೆ ದೂರು ನೀಡಲಾಗಿದೆ. ಬಡವರನ್ನ ಸತಾಯಿಸುವ ಇಂಥ ಅಧಿಕಾರಿಯ ವಿರುದ್ಧ ಶಿಸ್ತು ಕ್ರಮಕ್ಕಾಗಿ ಜಿಲ್ಲಾಧಿಕಾರಿ ಮತ್ತು ಕಂದಾಯ ಇಲಾಖೆಯ ಸಚಿವರಿಗೂ ದೂರು ನೀಡುತ್ತೇನೆ ಎಂದು ಎಚ್ಚರಿಸಿದ್ದರು.
ಮಾರ್ಸೆಲಿನ್ ರಾಯ್ ಫರ್ನಾಂಡಿಸ್ ಹೇಳಿ ಇವ್ರು ಏನ್ ಮಾಡ್ತಾರೆ ಕೇಳಿದ್ರೆ, ಹನ್ನೊಂದು ನಾಲ್ಕಕ್ಕೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಒಂದು ಅರ್ಜಿ ಹಾಕ್ತಾರೆ ಇಂದಿರಾ ಗಾಂಧಿ ಪೆನ್ಷನ್ ಯೋಜನೆ ಅಡಿ. ಈ ಇಲ್ಲಿ ಏನಾಗಿದೆ ಕೇಳಿದ್ರೆ, ಇವ್ರಿಗೆ ಮಕ್ಕಳು ಇದ್ದಾರೆ ಹೇಳ್ಕೊಂಡು ಇವ್ರು ಇಲ್ಲಿ ಪೆನ್ಷನ್ ಪೆನ್ಷನ್ ಕ್ಯಾನ್ಸಲ್ ಮಾಡಿದ್ದಾರೆ. ಕರೆ ಹೇಳ್ಬೇಕಂದ್ರೆ ಮಕ್ಕಳೇ ಇಲ್ಲ ಇವ್ರಿಗೆ.
ಇಂಥ ಒಂದು ವ್ಯವಸ್ಥೆ ನಮ್ಮ ತಹಸೀಲ್ದಾರ್ ಆಫೀಸಲ್ಲಿ ಇದೆ. ಇವರು ಅಲ್ಲಿ ಎಲ್ಲಿ ಶಾನ್ಭೋಗ್ರು ಎರಡು ಮೂರು ಸಲ ಕರೆದ್ರು ಇವ್ರಿಗೆ. ಕರೆದ್ಕೊಂಡೆ ಬರ್ರಿ ಹೇಳೋದು, ಕಡೆಗೆ ನೀವು ಮಕ್ಳಿದ್ದಾರಲ್ಲ ಅಳ್ಕಂಡೆ ಅವ್ರು ಇದು ಮಾಡೋದು, ಅದು ನೋಡುವ ಹೇಳೋದು, ಈ ತರ ಸ್ವಲ್ಪ ಅಲ್ದಾಡಿಸ್ತಿದ್ದಾರೆ. ಹಾಗಾಗಿ ನಾವು ಏನ್ ಮಾಡ್ತೇವೆ ಕೇಳಿದ್ರೆ ಇವತ್ತೆ ಮಾನವ ಹಕ್ಕು ಆಯೋಗ ದೂರು ಕೊಡ್ತಾ ಇದ್ದೇವೆ. ಅಂದ್ರೆ ಈ ಹಿರಿಯ ನಾಗರಿಕ ಇನ್ನೊಮ್ಮೆ ಸತಾಯಿಸಿದ ತಹಸೀಲ್ದಾರ್ ಕಚೇರಿಯಲ್ಲಿ ಮತ್ತೆ ಅದ್ರ ಮತ್ತೆ ಇವರು ಶಾನ್ಭೋಗ್ರು ಹೋಗುದು ಬರುದು ಹೋಗುದು ಬರುದು ಅಲ್ದಲ್ಲ ಸಾಕ ಲಾಸ್ಟ್ ಇಲ್ಲಿ ಬಂದ್ರು ಅವರು. ಇಂಥ ಈ ತರ ಮಾಡ್ತಿದ್ದಾರೆ ಇವ್ರು. ಹಾಗಾದ್ರೆ ಈಗ ಮುಂದೆ ಏನಪ್ಪ ಇವ್ರದ್ದು? ಅದು ಇದೇ ತರ ಮ- ಮಾಡ್ತಿರೋದಾ? ತಹಸೀಲ್ದಾರ್ ಕಚೇರಿಯಲ್ಲಿ ಪ್ರತಿಯೊಂದು ಇದು ಇದೇ ತರ ನಡೀತದೆ ಅಂತ ಕಾಣುತ್ತೆ. ಯಾಕಂದ್ರೆ ನಮ್ಮಲ್ಲಿ ಬಹಳಷ್ಟು ಕಂಪ್ಲೇಂಟ್ ಬರ್ತದೆ. ಹಾಗಾಗಿ ನಾವು ಇವತ್ತು ಮಾನವ ಆಯೋಗ ದೂರು ಕೊಡ್ತಾ ಇದ್ದೇವೆ. ಕೂಡಲೇ ಒಂದು ಇದ್ರ ಬಗ್ಗೆ ಒಂದು ಕ್ರಮ ತಗೊಳ್ಬೇಕು.
Canara plus news, Kumta.